ವಿದ್ಯಾರ್ಥಿ ನಾಯಕರಾದ ಶ್ರೀ ಬೇಲೂರು ಅವರು ವೇದಿಕೆ ಮೇಲೆ ಬರಬೇಕು. ಸಾಹಿತಿಗಳಾದ ಶ್ರೀ ಬೇಲೂರು ರಾಮಮೂರ್ತಿ ಅವರು ವೇದಿಕೆ ಮೇಲೆ ಬರಬೇಕು. ರಾಯಪ್ಪ ಸರ್ ಅವರು, ರಾಮಕೃಷ್ಣ ಸರ್ ಅವರು, ಸಿದ್ದಗಂಗಯ್ಯನವರು, ಶ್ರೀನಿವಾಸ ಸರ್.
ಇದೆ ತರ್ತಾ ಇದ್ದಾನ.
ನಾವು ನಮ್ಮ ಪೌರ ಕಾರ್ಮಿಕರ ಪ್ರತಿ ವರ್ಷವೂ ಆಚರಣೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಆಚರಣೆಗೆ ಪ್ರತಿ ವರ್ಷವೂ ಸಹ ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಅಣ್ಣನವರು ಕಾರ್ಯಕ್ರಮಕ್ಕೆ ಬಂದು ಅವ್ರ ಕೈಯಾರೆ ಪೌರ ಕಾರ್ಮಿಕರಿಗೆಲ್ಲ ಉಡುಗೊರೆಗಳನ್ನ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅಣ್ಣವರ ಭಾವಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾವು ಯಾವುದೇ ಒಂದು ಫಂಕ್ಷನ್ ಮಾಡಿದ್ರು ಸಹ ಅಣ್ಣವರ ಆಶೀರ್ವಾದ, ಅವರ ಒಂದು ಪ್ರೋತ್ಸಾಹ ಸದಾ ಕಾಲ ಇದೆ. ಒಳ್ಳೆ ಕೆಲಸ ಮಾಡೋರಿಗೆ ಅಣ್ಣ ಅವರು ಸದಾ ಕಾಲ ಪ್ರೋತ್ಸಾಹವನ್ನ ಕೊಡ್ತಾರೆ ಮತ್ತೆ ಆಶೀರ್ವಾದನ ಮಾಡ್ತಾರೆ. ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ. ದೇವಸ್ಥಾನದ ಒಂದು ಪೂಜೆಗಳಾಗ್ಲಿ, ಸಮಾಜ ಸೇವೆ ಕೆಲಸಗಳಾಗ್ಲಿ, ಯಾವುದೇ ಒಂದು ಸಾಮಾಜಿಕ ಸಮಾಜ ಮುಖಿ ಕಾರ್ಯಕ್ರಮಗಳಿಗೆ ಅಣ್ಣವರ ಆಶೀರ್ವಾದ ಇರುತ್ತೆ. ಅಣ್ಣ ಅವರಿಗೆ ನಾನು ನನ್ನ ಪರವಾಗಿ, ನನ್ನ ಕುಟುಂಬ ಸದಸ್ಯರ ಪರವಾಗಿ, ಕಲ್ಪತರು ಫೌಂಡೇಶನ್ ಪರವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಪೌರ ಕಾರ್ಮಿಕರು. ಅವರ ಪರವಾಗಿ ಅಣ್ಣ ನಾನು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಒಂದೆರಡು ವಾಟರ್ ಬಾಟಲ್ ಇದೆ. ಬಾರೆ. ಒಂದೆರಡು ವಾಟರ್ ಬಾಟಲ್.
ದೀಪದ ಬೆಳಕಿನಲ್ಲಿ ಕೃತಜ್ಞತೆ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯರಿಗೂ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ, ಜಗಮೆಚ್ಚಿದಂತ ನಾಯಕರು ನಮ್ಗೆಲ್ರಿಗೂ ಮೊಟ್ಟ ಮೊದಲನೇ ಪಂಚ ಗ್ಯಾರಂಟಿಗಳಲ್ಲಿ ಮೊಟ್ಟ ಮೊದಲನೇ ಗ್ಯಾರಂಟಿ ಶಕ್ತಿ ಯೋಜನೆ. ಫ್ರೀಯಾಗಿ ಫ್ರೀಯಾಗಿ ಬಸ್ಸಲ್ಲಿ ಓಡಾಡಕ್ಕೆ ನಮ್ಮೆಲ್ಲ ಹೆಣ್ಮಕ್ಳಿಗೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತವ್ರು ನಮ್ಮ ದೊಡ್ಡಣ್ಣ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರವರು. ಅವ್ರಿಗೆ ನಾವೆಲ್ಲರೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇವೆ. ಶಕ್ತಿ ಯೋಜನೆ ಬಹಳಷ್ಟು ಅವಾರ್ಡ್ ಬಂದಿದೆ, ಇಂಟರ್ನ್ಯಾಷನಲ್ ಅವಾರ್ಡ್ ಬಂದಿದೆ. ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಎರಡು, ಲಂಡನ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಎರಡು ದಾಖಲಾತಿಗಳನ್ನ ಶಕ್ತಿ ಯೋಜನೆ ಪಡ್ಕೊಂಡಿದೆ. ಅದಕ್ಕೆಲ್ಲದಕ್ಕೂ ಕಾರಣ ಪ್ರತ್ಯಕ್ಷವಾಗಿ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣನವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಸದಾಕಾಲ ಬಡವರ ಪಕ್ಷ. ರಾಮಲಿಂಗಾರೆಡ್ಡಿ ಅಣ್ಣವರು ಸಹ ಸದಾಕಾಲ ಬಡವರಿಗಾಗಿ ನಿಂತಿದ್ದಾರೆ. ಏಕೈಕ ಶಾಸಕರು ಮತ್ತು ಸಚಿವರು ಅವರ ಕಚೇರಿಯಲ್ಲಿ ಸಮಯ ಕರೆಕ್ಟ್ ಆಗಿ ಸಿಗುವಂತ ಶಾಸಕರು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣರವರು. ಲಕ್ಷಾಂತರ ಕಚೇರಿಯಲ್ಲಿ ಎಂಟು ಗಂಟೆ ಅಂದ್ರೆ ಎಂಟು ಗಂಟೆಗೆ ಅಣ್ಣ ಸಿಗ್ತಾ ಇದ್ರು. ಈಗ ಕೋರಮಂಗಲ ಕಚೇರಿಯಲ್ಲಿ ಎಕ್ಸಾಕ್ಟ್ ಒಂಬತ್ತು ಗಂಟೆಗೆ ಕಚೇರಿಗೆ ಬರ್ತಾರೆ. ಎಲ್ಲ ಅಹವಾಲುಗಳನ್ನ ಕೇಳ್ತಾರೆ, ಎಲ್ಲ ಸಮಸ್ಯೆಗಳನ್ನು ಸ್ಪಂದಿಸ್ತಾರೆ. ಇದು ಅಣ್ಣವರ ಒಂದು ದೊಡ್ಡತನ. ಆ ತಾಯಿ ಚಾಮುಂಡೇಶ್ವರಿ ಅಣ್ಣ ಅವ್ರಿಗೆ ಇನ್ನೂ ಎಲ್ಲ ಆರೋಗ್ಯ, ದೀರ್ಘಾಯಸ್ಸು, ಇನ್ನೂ ಹೆಚ್ಚಿನ ಯಶಸ್ಸನ್ನು ಕೊಟ್ಟು ಕಾಪಾಡಲಿ. ಅಣ್ಣವರನ್ನ ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೋಡೋ ಅಂತ ಆಸೆ ನಮಗಿದೆ, ನಮ್ಮೆಲ್ಲರಿಗೂ ಇದೆ. ಈ ಒಂದು ಆಸೆ ಈಡೇರಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅಣ್ಣಾರವರ ಸುಪುತ್ರಿ, ಜಯನಗರದ ಮಾಜಿ ಶಾಸಕಿ, ಈಗ ಕರ್ನಾಟಕ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ ಶ್ರೀಮತಿ ಸೌಮ್ಯ ರೆಡ್ಡಿಯವರು ಸಹ ಅಣ್ಣವರಂತಲೇ ಸರಳತೆಯ ಮೂರ್ತಿ. ಅವರು ಅಷ್ಟೇ ಬಡವರು ಅಂದ್ರೆ ಬಡವರಿಗಾಗಿ ನಿಂತಿದ್ದಾರೆ, ಮುಖ್ಯವಾಗಿ ಮಹಿಳೆಯರಿಗಾಗಿ ನಿಂತಿದ್ದಾರೆ. ನಮ್ಮ ರಾಜ್ಯದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿಗಳಾಗಿ ನೋಡ ಸೌಮ್ಯ ರೆಡ್ಡಿ ಅವರನ್ನ ನೋಡೋ ಅಂತ ಆಸೆ ಆಗಿದೆ. ಈ ಪ್ರಾರ್ಥನೆಯನ್ನು ಸಹ ತಾಯಿ ಚಾಮುಂಡೇಶ್ವರಿ ಈಡೇರಿಸ್ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಣ್ಣವರು ಕಾರ್ಯಕ್ರಮವನ್ನು ಕುರಿತು ಎರಡು ಮಾತಾಡ್ಬೇಕು ಅಂತ ರಾಮಲಿಂಗ ರೆಡ್ಡಿ ಅಣ್ಣ ಅವರು ವಿನಂತಿಸ್ತಾ ಇದ್ದೇನೆ.
ನೀನು ಮಾತಾಡೋದು ನೀವು ಸರ್? ಇಲ್ಲ. ದೀಪಾವಳಿ ಯಾವತ್ತಿದೆ? ಇಪ್ಪತ್ತ ಹಾ, ಸೋಮವಾರ ದೀಪಾವಳಿ, ಬಲಿಪಾಡ್ಯಮಿ ಇಪ್ಪತ್ತೆರಡಕ್ಕೆ ಬಲಿಪಾಡ್ಯಮಿ, ಇಪ್ಪತ್ಮೂರಕ್ಕೆ ನಮ್ಮ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ. ಮತ್ತೆ ನಮ್ಮ ಶ್ರೀನಾಥ್ ಅವರು, ಕವಿತಾ ಶ್ರೀನಾಥ್ ಅವರು ಪ್ರತಿ ವರ್ಷ ಕೂಡ ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರು ಬೆಂಗಳೂರು ನಗರ ಸ್ವಚ್ಛವಾಗಿರಬೇಕಾಗಿದ್ರೆ ಕಾರಣ ಯಾರು? ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಬೆಂಗಳೂರು ಸ್ವಚ್ಛತೆ ಬಗ್ಗೆ ಅವ್ರಿಗೆ ಕಾರ್ಯ ಏನ್ ಕೊಟ್ಟಿರೋ ಅದನ್ನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಮಾಡ್ಬೇಕು ಏನಮ್ಮ, ಯಾಕಂದ್ರೆ ಸಂಬಳ ಎಲ್ಲ ಜಾಸ್ತಿ ಆಗಿದೆ, ಆಗಿದೆ ಇಲ್ವೋ? ಮೊದಲೆಲ್ಲ ಹದಿನೆಂಟು ಸಾವಿರ ಕೊಡೋರು ಅಷ್ಟೇ, ಈಗೆಲ್ಲ ಎಷ್ಟಾಗಿದೆ ಅಮ್ಮ ಈಗ? ಹಾ ಹಾ ನಲವತ್ತು ಸಾವಿರ ಆಯಿತು. ನೀವು ಬೆಂಗಳೂರು ಒಂಚೂರು ಕಸ ಇರಬಾರ್ದು, ಆ ರೀತಿ ಚೆನ್ನಾಗಿ ನೀವು ಕೆಲಸ ಮಾಡಿ ಚೆನ್ನಾಗಿ ಬೆಂಗಳೂರು ನಗರ ಸ್ವಚ್ಛವಾಗಿದ್ರೆ ಮತ್ತೆ ಕಸ ಎಲ್ಲೂ ಇಲ್ಲ ಅಂದ್ರೆ ಕಸದಿಂದನೇ ಜಾಸ್ತಿ ಕಾಯಿಲೆ ಬರೋದು. ನೀರ್ ನೀರಿಂದ ಕಸದಿಂದ ಚಿಕ್ಕ ಮಕ್ಕಳಲ್ಲಿ ಕಾಯಿಲೆ ಬರ್ತಾ ಇರುತ್ತೆ. ಅದರಿಂದ ಸ್ವಚ್ಛತೆ ಚೆನ್ನಾಗಿ ಆದ್ಯತೆ ಕೊಡಬೇಕು. ನೀವೆಲ್ಲ ಸ್ವಚ್ಛತಾ ಕಾರ್ಯಕರ್ತರು ಇನ್ನು ಚೆನ್ನಾಗಿ ಕೆಲಸ ಮಾಡಿ. ನಮ್ಮ ಸರ್ಕಾರ ಬಂದ್ಮೇಲೆ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಜ್ಞಾಪಕ ಇದೆಯಾ? ಇದರಲ್ಲಿ ಜೆ ಪಿ ನಗರದಲ್ಲಿ ನಮ್ಮ ಎಲೆಕ್ಷನ್ ಮುಂಚೆ ಬಂದಿದ್ರು. ಬಂದು ಆಮೇಲೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿ, ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವು ಪೌರ ಕಾರ್ಮಿಕರನ್ನ ಕಾಯಂ ಮಾಡ್ತೀವಿ ಅಂತ ಹೇಳಿದ್ವಿ. ಅದೇ ಪ್ರಕಾರ ಎಲ್ಲರಿಗೂ ಆಗಿರ್ಬೇಕು ಅಲ್ವೇ ನಮ್ಮ? ಎಲ್ಲರಿಗೂ ಆಯ್ತಾ? ಎಲ್ಲರಿಗೂ ಆಗಿದೆ. ಮತ್ತೆ ನೀವು ಎಲ್ಲ ಚೆನ್ನಾಗಿ ಕೆಲಸ ಮಾಡಿ ಅಂತೇಳಿ ನಿಮ್ಗೆಲ್ಲ ಕೂಡ ಇವತ್ತು ಸ್ವೀಟ್ಸು ಮತ್ತೆ ಏನಮ್ಮ ಬಟ್ಟೆ, ಹಾ ಆಯ್ತು. ಬಳೆ ಹಬ್ಬಕ್ಕೆ ಸಾಂಕೇತಿಕವಾಗಿ ನಿಮ್ಗೆ ಗೌರವ ಕೊಡುವ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಕವಿತಾ ಶ್ರೀನಾಥ್ ಅವರು, ಶ್ರೀನಾಥ್ ಅವರು ಅಂತೇಳಿ ಎಲ್ಲ ನಮ್ಮ ಮುಖಂಡರೆಲ್ಲ ಕೂಡ ಬಂದಿದ್ದಾರೆ. ಅವರಿಗೆ ನಿಮ್ಗೆ ಎಲ್ಲರಿಗೂ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯ.
ಸಾಹೇಬ್ರಿಗೆ ಧನ್ಯವಾದ ಹೇಳೋಣ, ಮತ್ತೆ ಹ್ಯಾಪಿ ದೀಪಾವಳಿ ಅಂತ ಹೇಳೋಣ. ಹೇಳ್ರಿ ಧನ್ಯವಾದ. ನಿಮ್ ಪರ್ಮನೆಂಟ್ ಮಾಡ್ಕೊಟ್ಟು ಸಾಹೇಬ್ರೆ ಎಲ್ಲ ಹೇಳಿದ ತಕ್ಷಣ ಎರಡು ತಿಂಗಳಿಗೆ ಪರ್ಮನೆಂಟ್ ಆಯ್ತು.
ಜೋರಾಗಿ ಹೇಳಿ.
ಚಪ್ಪಾಳೆಯೊಂದಿಗೆ.
ಇಲ್ಲ.
ಈ ಕಡೆ ಬನ್ನಿ ಬನ್ನಿ.
ನಾವೊಂಥರ ಹಾಕಿದೀನಿ.
ನಾನು ಹಾಕಿದ್ ಒಂಥರ, ನೀವು ಮಾಡ್ತಾ ಇರೋದು ಒಂಥರ ಬಿಡು.
ಎತ್ಕೊಂಬೋಗು, ಎತ್ಕೊಂಬೋಗು.